ಹೆನ್ರಿಕ್ ಪೊಂತೋಪಿದಾನ್ ಅವರು ಬರೆದ ಕತೆ ಆ ಊರಿನಲ್ಲಿ. ಅನುವಾದಕರು ಎಸ್.ದಿವಾಕರ್. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಸಾಕಷ್ಟು ದೂರದಲ್ಲಿ ಸಮುದ್ರಕ್ಕೆ ಹೊಂದಿಕೊಂಡೇ ಇತ್ತು ಬಡ ಮೀನುಗಾರರ ಒಂದು ಸಣ್ಣ ಹಳ್ಳಿ. ಆ ಹಳ್ಳಿಯಲ್ಲಿದ್ದು ಕಪ್ಪಾಗಿ ಹೋದ ಹತ್ತು ಸಣ್ಣ ಸಣ್ಣ ಮರದ ಗುಡಿಸಲುಗಳು. ಮರಳಿನಲ್ಲಿ ಅರ್ಧ ಮುಚ್ಚಿ ಹೋದಂತಿದ್ದ ಆ ಗುಡಿಸಲುಗಳು ಎತ್ತರದ ಮರಳ ದಂಡೆಯ ಹಿಂದೆ ಕಂಬಳಿ ಹುಳುವಿನ ಹಾಗೆ ಸರಿದಾಡುವಂತಿದ್ದವು. ದಂಡೆಯ ಈ ಕಡೆಗೆ ಬಡಿಯುತ್ತಿದ್ದ ಸಮುದ್ರದ ಅಲೆಗಳು ನೊರೆ ಚೆಲ್ಲುತ್ತಿದ್ದವು. ಬೇಸಿಗೆಯ ಸೌಮ್ಯ ದಿನಗಳಲ್ಲಿ ಉರಿ ಬಿಸಿಲಿನಿಂದಾಗಿ ಮರದ ಗೋಡೆಗಳಿಗೆ ಬಳಿದಿದ್ದ ಡಾಂಬರ್ ಕರಗಿ ಹೋಗುತ್ತಿತ್ತು. ಹೆಜ್ಜೆ ಇಟ್ಟರೆ ಸಾಕು ಚುರ್ರೆನ್ನುವ ಸುಡು ಮರಳು. ಇಂಥ ದಿನಗಳಲ್ಲಿ ಆ ಸಣ್ಣ ಹಳ್ಳಿ ಒಮ್ಮೊಮ್ಮೆ ತನ್ನ ಏಕಾಂತದೊಳಗೆ ಹಿಗ್ಗುತ್ತಿರುವಂತೆ ಕಾಣಿಸುತ್ತಿತ್ತು. ಆಗ ತನ್ನ ನೀರಸ ಅಸ್ತಿತ್ವದಿಂದ ಮೇಲೇರುವಂತಿದ್ದ ಹಳ್ಳಿ ಕೋಶ ಹರಿದು ಹೊರಬಂದು ಹಾರುವ ಬಣ್ಣದ ಚಿಟ್ಟೆಯ ಹಾಗೆ ಚೆಲುವು ಚಿಮ್ಮುತ್ತಿತ್ತು. ಆದರೆ ಆ ಚೆಲುವು ಚಿಟ್ಟೆಯ ಬದುಕಿನ ಹಾಗೆಯೇ ಕ್ಷಣಿಕ. ಬೀಚಿನಲ್ಲಿ ಅರಬತ್ತಲೆಯ ಹಿಂಡು ಹಿಂಡು ಮಕ್ಕಳು ಕೂಗಾಡುತ್ತಾ ಆಡುತ್ತಿದ್ದರು. ಕೆಂಪು ಲಂಗಗಳನ್ನು ತೊಟ್ಟ ಹೆಂಗಸರು ಮರಳಿನಲ್ಲಿ ಅಲ್ಲಲ್ಲಿ ಕುಳಿತು ಬೆಂಕಿ ಮಾಡಿ ಗೋಡೆಗಳಿಗೆ ಬಳಿಯಲೆಂದು ಡಾಂಬರ್ ಕಾಯಿಸುತ್ತಿದ್ದರು. ಆದರೆ ಮೊದಲ ಚಂಡಮಾರುತ ಬೀಸುವ ಕಾಲದಲ್ಲಿ ದಟ್ಟವಾದ ಮೋಡಗಳು ಒಟ್ಟಾಗಿ ಮರಳು ಗುಡ್ಡೆಗಳಿಗೆ ಮುತ್ತಿಡುವಷ್ಟು ಕೆಳಕ್ಕೆ ಇಳಿದು ತೂಗತೊಡಗಿದಾಗ, ದೊಡ್ಡ ದೊಡ್ಡ ಬಿಳಿಯ ಕಡಲ ಹಕ್ಕಿಗಳು ಉರುಳಿಕೊಂಡು ಬರುತ್ತಿದ್ದ ನೊರೆಯಲ್ಲೇ ಮುದುರಿಕೊಳ್ಳತೊಡಗಿದಾಗ ಆ ಸಣ್ಣ ಹಳ್ಳಿ ಮತ್ತೆ ಮರಳಿನಲ್ಲಿ ಅಡಗಿಕೊಳ್ಳುತ್ತಿತ್ತು. ಮನೆಗಳ ಕಿಂಡಿಗಳು ಬಾಗಿಲುಗಳು ಮುಚ್ಚಿಕೊಳ್ಳುತ್ತಿದ್ದವು. ಒಳಗಿನಿಂದ ಅಗುಳಿ ಹಾಕಲಾಗುತ್ತಿತ್ತು. ಆ ಕಪ್ಪು ಗುಡಿಸಲುಗಳ ಬಿರುಕುಗಳಿಂದ ಹೊರಬಂದ ಹೊಗೆ ಕೂಡ ಮೇಲೇಳುತ್ತಿರಲಿಲ್ಲ. ಚಾವಣಿಗಳ ಮೇಲೆ ನಿಶ್ಚಲವಾಗಿ ನಿಂತಿರುತ್ತಿತ್ತು. ದಿನದಿಂದ ದಿನಕ್ಕೆ ಆ ಹಳ್ಳಿ ಗಾಢ ನಿದ್ರೆಯಲ್ಲಿ ಮುಳುಗಿ ಹೋಗಿರುವಂತೆ ಭಾಸವಾಗುತ್ತಿತ್ತು. ಬೀಸಿ ಬಂದ ಗಾಳಿ ಅದನ್ನು ಹಾದುಕೊಂಡೇ ಬಿಳಿ ನೊರೆಯನ್ನು ಕೊಂಡೊಯ್ಯುತ್ತಿತ್ತು. ಆದರೆ ಕೆಲವೊಮ್ಮೆ ಕಗ್ಗತ್ತಲ ರಾತ್ರಿಗಳಲ್ಲಿ ದಡಕ್ಕೆ ಬಡಿಯುತ್ತಿದ್ದ ಸಮುದ್ರದ ಘರ್ಜನೆಯ ಮೂಲಕ ಇನ್ನೊಂದು ಸದ್ದು ಕೇಳಿಸುತ್ತಿತ್ತು. ಗಾಳಿಗೆದುರಾಗಿ ತೆರೆದುಕೊಂಡ ಒಂದು ಬಾಗಿಲು ಬಿರುಗಾಳಿಯಿಂದಾಗಿ ತಕ್ಷಣ ಮುಚ್ಚಿಕೊಳ್ಳುತ್ತಿತ್ತು. ಒಬ್ಬ ಮನುಷ್ಯ ದಂಡೆಯ ಇಳಿಜಾರಿನಲ್ಲಿ ನುಸುಳಿ ಬಂದು ಅವನು ಕಿವಿಯ ಹಿಂದೆ ಒಂದು ಕೈ ಇಟ್ಟುಕೊಂಡು ನೆಲದ ಮೇಲೆ ಮಲಗಿ ಏನೇನೋ ಆಲಿಸುತ್ತಿದ್ದ. ಸ್ವಲ್ಪ ಹೊತ್ತಿನ ನಂತರ ಇನ್ನೊಬ್ಬ ಬಂದು ಅವನ ಪಕ್ಕದಲ್ಲೇ ಮಲಗಿಕೊಂಡ. ಅನೇಕ ಗಂಟೆಗಳವರೆಗೆ ಕವಿದಿರುತ್ತಿದ್ದ ಮೌನದಲ್ಲಿ ಇಬ್ಬರ ನಡುವೆ ವಿನಿಮಯವಾಗುತ್ತಿದ್ದು ಕೆಲವೇ ಕೆಲವು ಮಾತುಗಳಷ್ಟೇ. ಆಮೇಲೆ ಇದ್ದಕ್ಕಿದ್ದಂತೆ ಇಬ್ಬರೂ ಮೇಲೆದ್ದು ಓಡುತ್ತಾ ಹೋಗಿ ಒಂದು ಕಡೆ ಒಂದು ಬಾಗಿಲನ್ನು, ಇನ್ನೊಂದು ಕಡೆ ಕಿಟಕಿಯನ್ನು ಬಡಿದರು. ಎಲ್ಲೆಲ್ಲೂ ಅವರು ಕೂಗಿ ಹೇಳುತ್ತಿದ್ದುದು ಒಂದೇ ಮಾತು. ಕೆಲವೇ ಕ್ಷಣಗಳಲ್ಲಿ ಗಡ್ಡ ಬಿಟ್ಟ ಕಟ್ಟುಮಸ್ತಾದ ಮಂದಿ ಕತ್ತಲಿನಿಂದ ಹೊರಬಂದರು. ಬಿಗಿಯಾದ ದಪ್ಪ ಬಟ್ಟೆಗಳನ್ನು ತೊಟ್ಟು ಅವರು ಮಾತಿಲ್ಲದೆ ಹಗ್ಗ, ಏಣಿ, ದೋಣಿಯ ಕೊಂಡಿ ಮೊದಲಾದವುಗಳನ್ನು ಕಲೆ ಹಾಕುವುದರಲ್ಲಿ ನಿರತರಾಗಿದ್ದರು. ಕೊನೆಗೆ ಎಲ್ಲರೂ ಒಂದು ಸಣ್ಣ ಲಾಟೀನನ್ನ ಸುತ್ತ ಜಮಾಯಿಸಿದ ಮೇಲೆ ಸಾಲಾಗಿ ಪೂರ್ವ ದಿಕ್ಕಿನತ್ತ ಹೆಜ್ಜೆ ಹಾಕಿದರು. ಅಲ್ಲಲ್ಲಿ ತೆರೆದ ಬಾಗಿಲಿನ ಮೂಲಕ ಭುಜದ ಮೇಲೆ ಅಸ್ತವ್ಯಸ್ತವಾಗಿ ಕೂದಲನ್ನು ಇಳಿಬಿಟ್ಟುಕೊಂಡು ಅರಬತ್ತಲೆಯ ಒಬ್ಬರೋ ಇಬ್ಬರೋ ಹೆಂಗಸರು ಕಾಣಿಸಿದರು. ಆದರೆ ಗಂಡಸರೆಲ್ಲ ಕಣ್ಮರೆಯಾದ ಮೇಲೆ ಬಾಗಿಲುಗಳು ಮುಚ್ಚಿಕೊಂಡವು. ಆಮೇಲೆ ಸಮುದ್ರದ ಭೋರ್ಗರೆತವನ್ನು ಬಿಟ್ಟರೆ ಮತ್ತೇನೂ ಕೇಳಿಸುತ್ತಿರಲಿಲ್ಲ.
ಸ್ವಲ್ಪ ಹೊತ್ತಿನ ನಂತರ ಪೂರ್ವ ದಿಕ್ಕಿನಲ್ಲಿದ್ದ ಮರಳುಗುಡ್ಡಗಳಲ್ಲಿ ಕಪ್ಪು ಆಕಾಶದ ಹಿನ್ನೆಲೆಯಲ್ಲಿ ಬೆಂಕಿ ಎದ್ದಿತು. ಅದೊಂದು ಹೊತ್ತಿಸಿದ ದೊಂದಿ. ಅದರಿಂದ ಬೆಂಕಿ ಕಿಡಿ ಹಾರುತ್ತಿತ್ತು. ಒಂದೆರಡು ಗಂಟೆ ಕಳೆಯಿತು. ಸಮುದ್ರದ ಕಡೆಯಿಂದ ಇದ್ದಕ್ಕಿದ್ದಂತೆ ಅನೇಕರ ಧ್ವನಿ ಕೇಳಿಸಿತು. ಅದೇ ಸಮಯಕ್ಕೆ ದೊಂದಿ ನಂದಿತು. ಎಲ್ಲೆಲ್ಲೂ ಕತ್ತಲೋ ಕತ್ತಲು. ಆದರೆ ದೂರದಲ್ಲಿ ಭೋರ್ಗರೆಯುತ್ತಿದ್ದ ಅಲೆಗಳು ಚಂಡಮಾರುತವೊಂದು ಬೀಸಿ ಬಂದಿತೋ ಎಂಬ ಹಾಗೆ ಭಯಂಕರವಾಗಿ ಗರ್ಜಿಸುತ್ತಿತ್ತು. ಬೇಗುದಿಯಲ್ಲಿರುವ ಭಾರೀ ಹಕ್ಕಿಯೊಂದು ಪಟಪಟ ರೆಕ್ಕೆ ಬಡಿಯುತ್ತಿರುವ ಹಾಗೆ ಕೇಳಿಸುತ್ತಿತ್ತು ಅದರ ಸದ್ದು. ತೀರದ ಬಳಿ ಒಂದು ಹಡಗಿನ ಕೇಬಲ್ಗಳು ಕಡಿದು ಹೋಗಿದ್ದವು. ಅದರ ಡೆಕ್ಕಿನ ಮೇಲೆ ಗಡಿಬಿಡಿ ಗದ್ದಲ. ಕಂಗೆಟ್ಟ ಜನರ ಕೂಗಾಟದಲ್ಲಿ, ಹೆಂಗಸೊಬ್ಬಳ ಎದೆಬಿರಿಯುವಂಥ ನೋವಿನ ರೋದನದಲ್ಲಿ ಹುಕುಂ ಕೊಡುವ ಒಂದು ಧ್ವನಿ ಮುಳುಗಿ ಹೋಯಿತು. ಸಮುದ್ರದ ಬಳಿಯ ಮರಳುಗುಡ್ಡದ ಕೆಳಗೆ ಲಾಟೀನಿನ ಸುತ್ತ ಕುಳಿತಿದ್ದಾರೆ ದಷ್ಟಪುಷ್ಟರಾದ ಮಂದಿ. ಲಾಟೀನು ಮರಳಿನ ಮೇಲೆ, ಗಡ್ಡ ಬಿಟ್ಟ ಮುಖಗಳ ಮೇಲೆ ಕೆಂಪು ರಂಗು ಚೆಲ್ಲುತ್ತಿದೆ. ಆ ಮಂದಿ ಏನೇನೋ ನಿರೀಕ್ಷಿಸುತ್ತಾ ತಮ್ಮ ಮಂಡಿಗಳ ಸುತ್ತ ಕೈ ಕಟ್ಟಿಕೊಂಡು ಇಲ್ಲವೇ ನಿದ್ದೆಯಲ್ಲಿರುವ ಹಾಗೆ ಕೈಗಳನ್ನು ತಲೆಯಲ್ಲಿಟ್ಟುಕೊಂಡು ಕುಳಿತಿದ್ದಾರೆ. ಯಾರದೂ ಮಾತಿಲ್ಲ. ಆಗಾಗ ಹೆಂಗಸಿನ ಗೋಳಾಟ ಮತ್ತು ಹಡಗಿಗೆ ಕೂವೆ ಮರ ಸಜ್ಜುಗೊಳಿಸುತ್ತಿದ್ದ ನಾವಿಕರ ಒಂದೇ ಬಗೆಯ ಕೂಗಾಟ ಕೇಳಿ ಎದೆ ಜಲ್ಲೆನಿಸಿದಾಗ ಅವರು ಒಬ್ಬರನ್ನೊಬ್ಬರು ನೋಡಿಯೂ ನೋಡದಂತೆ ಮಾಡಿ ಮುಗುಳ್ನಗಲು ಪ್ರಯತ್ನಿಸುತ್ತಾರೆ. ಸಾಲಿನ ಕೊನೆಯಲ್ಲಿದ್ದ ಮುದುಕನೊಬ್ಬ ಅಲ್ಲಿಂದ ಕಳ್ಳ ತಪ್ಪಿಸಿಕೊಂಡು ಜೇಬಿನಿಂದ ಹೊರತೆಗೆದ ಜಪಮಾಲೆ ಹಿಡಿದು ಏನನ್ನೋ ಮಣಮಣಗುಟ್ಟುತ್ತಿದ್ದಾನೆ. ಆಮೇಲೆ ಸಮುದ್ರ ತನ್ನೆಲ್ಲ ಶಕ್ತಿಯನ್ನು ಒಟ್ಟುಗೂಡಿಸಿ ಮೇಲೇರುತ್ತಿರುವ ಹಾಗೆ ಕಂಡುಬರುವ ಕ್ಷಣಗಳು, ದೂರದ ಫಿರಂಗಿ ಸದ್ದಿನ ಹಾಗೆ ಉರುಳುವ ಗುಡುಗುವ ಸದ್ದುಗಳು, ನಂತರ ಎಲ್ಲಾ ಮೌನ, ಒಂದೇ ಒಂದು ಧ್ವನಿಯೂ ಇಲ್ಲ. ಆದರೆ ಬಹುಬೇಗ ಸಮುದ್ರಕ್ಕೂ ಮರಳಗುಡ್ಡಗಳಿಗೂ ನಡುವೆ ಇರುವ ಕುದಿ ನೀರಿನಲ್ಲಿ ಭಗ್ನವಾದ ಹಡಗಿನ ಸಾಮಾನುಗಳು ತುಂಬಿಕೊಂಡು ಕಡಾಯಿಯಲ್ಲಿ ಕುದಿಯುವ ವಸ್ತುಗಳಂತೆ ಗಿರಗಿರ ತಿರುಗುತ್ತಾ ಮುಳುಗೇಳುತ್ತವೆ. ದಡದ ಮೇಲೆ ಏನೋ ಹೊಡೆದುಕೊಂಡು ಬಂತು. ಇನ್ನಷ್ಟು ವಸ್ತುಗಳನ್ನು ಅಲೆಗಳು ಮತ್ತೆ ಸಮುದ್ರಕ್ಕೆ ಕೊಂಡೊಯ್ದವು, ಇಲ್ಲವೇ ಅಲ್ಲೇ ಹಾಳು ಮಾಡಿದವು. ಹಾಯಿಪಟದ ಒಂದು ದೊಡ್ಡ ಚೂರು ಅದಕ್ಕೆ ಕಟ್ಟಿದ ಹಗ್ಗದೊಡನೆ ತೀರಕ್ಕೆ ಬಂದು ಬಿದ್ದಿತು. ಅದಕ್ಕೆ ತೆಕ್ಕೆ ಬಿದ್ದಿದ್ದ ಧ್ವಂಸಗೊಂಡ ಹಡಗಿನ ಒಬ್ಬ ವ್ಯಕ್ತಿ ಗೋಳಾಡುತ್ತಿದ್ದುದು ಕೇಳಿಸಿತು. ಅವನನ್ನು ರಕ್ಷಿಸಲಾಯಿತು. ಆದರೆ ಅದೇ ಹೊತ್ತಿಗೆ ಚೂರಿಯಿಂದ ಅವನ ಪಕ್ಕೆಯನ್ನು ಇರಿಯಲಾಯಿತು. ಆತ ಹಿಮ್ಮುಖನಾಗಿ ಬಿದ್ದ. ಜನ ಅವನನ್ನು ಸುತ್ತುವರೆದು ಲಾಟೀನನ್ನು ಮುಖದ ಬಳಿ ಹಿಡಿದರು. ಕೊನೆಯುಸಿರೆಳೆಯುತ್ತಿದ್ದ ಅವನ ಮುಖದಲ್ಲಿ ಗಾಬರಿಯಿತ್ತು. ಅವನ ಕಪ್ಪು ಕೂದಲು, ಹಾಲಿ ಮೈಬಣ್ಣ ನೋಡಿದ ಮೇಲೆ ಲಾಟೀನ್ ಹಿಡಿದ ವ್ಯಕ್ತಿ ವೈನ್ ಅಂದ. ಅವನನ್ನು ಅನುಮೋದಿಸುವಂತೆ ಇತರರು ತಲೆಯಾಡಿಸಿದರು. ಕಿಸುಗಾಲಿನ ಕುಳ್ಳನೊಬ್ಬ ಕೆಳಗೆ ಬಗ್ಗಿ ಸತ್ತವನ ಬಟ್ಟೆಗಳಲ್ಲಿ ಕೈ ಆಡಿಸಿದ. ಕಿವಿಯಲ್ಲಿದ್ದ ಹೊಳೆಯುವ ಓಲೆಗಳನ್ನು ಪರೀಕ್ಷಿಸಿದ. ಸತ್ತವನು ಮತ್ತೆ ಎದ್ದು ಬಿಡದಿರಲೆಂದೋ ಏನೋ ಅವನು ಮತ್ತೆ ಚೂರಿಯಿಂದ ಇರಿದ.
ರಕ್ತ ಉಕ್ಕುತ್ತಿದ್ದ ಆಳವಾದ ಗಾಯ. ಹೆಣವನ್ನು ಅಲ್ಲೇ ಬಿಟ್ಟು ಅವನು ಸಮುದ್ರದತ್ತ ಹೆಜ್ಜೆ ಹಾಕಿದ. ಅಲ್ಲಿ ಅವನ ಜೊತೆಗಾರರು ಹಗ್ಗಗಳನ್ನು ಕೊಂಡಿಗಳನ್ನು ಉಪಯೋಗಿಸಿ ಅಲೆಗಳ ನೊರೆಯೊಡನೆ ಉರುಳಿ ಬರುತ್ತಿದ್ದ ಹಡಗಿನ ಸಾಮಾನುಗಳನ್ನು ಕಲೆ ಹಾಕುವುದರಲ್ಲಿ ನಿರತರಾಗಿದ್ದರು. ಬೆಳಕು ನಿಧಾನವಾಗಿ ಮೂಡಿ ಸಮುದ್ರದ ಮೇಲೆ ಬೂದು ಬಣ್ಣದ ಮಂಜು ಕವಿಯುವ ಹೊತ್ತಿಗೆ ಪೀಪಾಯಿಗಟ್ಟಲೆ ವೈನನ್ನು, ಮುರಿದ ಹಲಗೆಗಳನ್ನು ತೀರಕ್ಕೆ ಸಾಗಿಸಲಾಗಿತ್ತು. ಅಲೆಗಳು ಎಷ್ಟು ವೇಗವಾಗಿ ಕೊಂಡು ತರುತ್ತಿದ್ದವೋ ಅಷ್ಟೇ ವೇಗವಾಗಿ ಸತ್ತವರನ್ನೂ ದಡಕ್ಕೆ ತಂದು ಅವರಲ್ಲಿ ಇದ್ದದನ್ನೆಲ್ಲ ಕೊಳ್ಳೆ ಹೊಡೆದು ಬಣ್ಣ ಬಣ್ಣದ ಸಿಲ್ಕಿನ ವಸ್ತುಗಳಿದ್ದ ಪೆಟ್ಟಿಗೆಗಳನ್ನು ಒಡೆದು ತಪಾಸಣೆ ಮಾಡಿದರು. ಇದೆಲ್ಲ ನಡೆಯುತ್ತಿದ್ದಾಗಲೇ ಗುಡಿಸಲುಗಳಿಂದ ಹೊರಬಂದ ಹೆಂಗಸರು ದೊಡ್ಡ ದೊಡ್ಡ ಮರದ ಪಾತ್ರೆಗಳಲ್ಲಿ ಬೀರು ತಂದು ಎಲ್ಲರಿಗೂ ಹಂಚಿದರು. ಬೆಳಗಿನ ಚಳಿಯಲ್ಲಿ ಬೀಚಿನಲ್ಲಿ ನಡುಗುತ್ತಾ ನಿಂತ ಅವರು ಆಸೆಗಣ್ಣಿನಿಂದ ಕಲೆ ಹಾಕಲಾದ ವಸ್ತುಗಳನ್ನು ನೋಡಿದರು. ನಡುಹಗಲಿನ ಹೊತ್ತಿಗೆ ಕಲೆ ಹಾಕಬೇಕಾದ ಯಾವ ಸಾಮಾನೂ ಉಳಿಯಲಿಲ್ಲ. ಬತ್ತಲಾಗಿದ್ದ ಹೆಣಗಳನ್ನೆಲ್ಲ ತುಂಬಾ ಜಾಗರೂಕತೆಯಿಂದ ಮರಳಿನಲ್ಲಿ ಹೂಳಲಾಯಿತು. ವೈನಿನ ಪೀಪಾಯಿಗಳನ್ನು ಅತ್ಯಂತ ಸಂಭ್ರಮದಿಂದ ಗುಡಿಸಲೊಳಕ್ಕೆ ಹುರುಳಿಸಿಕೊಂಡು ಹೋದರು. ಟೇಬಲ್ಗಳ ಮೇಲೆ ದೊಡ್ಡ ದೊಡ್ಡ ಮರದ ಪಾತ್ರೆಗಳು ಬಂದು ನಿಂತವು. ಗಂಡಸರು ಸಿಲ್ಕಿನ ಬಟ್ಟೆಗಳನ್ನು ತೊಟ್ಟ ಹೆಂಗಸರು ಅದರ ಸುತ್ತ ಬೆಂಚುಗಳ ಮೇಲೆ ಕುಳಿತರು. ಆಮೇಲೆ ದಿನದಿನವೂ ಮೀನುಗಾರರ ಆ ಹಳ್ಳಿ ಕತ್ತಲೆ ಕವಿದ ದೀರ್ಘ ರಾತ್ರಿಯುದ್ದಕ್ಕೂ ಮತ್ತೇರಿದಂತೆ ಹಾಡಿ ಕುಣಿದು ನಲಿಯತೊಡಗಿತು. ಹೊರಗಡೆ ಮರಳು, ಉಂಡೆ ಉಂಡೆಯಾದ ನೊರೆ ಗಾಳಿಯಲ್ಲಿ ಗಿರಗಿರನೆ ಸುತ್ತುತ್ತಿದ್ದವು. ಆದರೆ ಇದೆಲ್ಲ ಓಬಿರಾಯನ ಕಾಲದ ಕತೆ. ಇಂದು ಮೀನುಗಾರರ ಆ ಹಳ್ಳಿಯ ಸಾಹಸ ಕತೆ ಮರೆತು ಹೋಗಿದೆ. ನಿರ್ಜನವಾದ ಆ ಏಕಾಂತದಲ್ಲಿ ಸಮುದ್ರ ಹಾಗೂ ಮರಳು ಯಾವುದರ ಗುರುತು ಉಳಿಯದಂತೆ ಎಲ್ಲವನ್ನು ಊತು ನೆಲಸಮ ಮಾಡಿವೆ. ಬೇಸಿಗೆಯ ಸಂಜೆ ಹೊತ್ತು ರಕ್ತವರ್ಣದ ಮೋಡಗಳ ನಡುವೆ ಸೂರ್ಯ ಮುಳುಗುವಾಗ ಸಮುದ್ರದ ಮೇಲೆ ಉಜ್ವಲವಾದ ಕಾಂತಿ ಮೂಡಿದಾಗ ಕುಟುಂಬವೊಂದರ ಹಿರಿಯನೊಬ್ಬ ದೇಶದ ಈ ಸುಂದರ ತಾಣದಲ್ಲಿ ಸಂತೋಷದಿಂದ ಅಡ್ಡಾಡಬಹುದು. ಆತ ಬೀಚಿನಲ್ಲಿ ಸಮುದ್ರ ಅರ್ಧದಷ್ಟು ನಾಶ ಮಾಡಿದ ಮುರಿದ ಹಡಗಿನ ಮುಂದೆ ಭಾವಪರವಶನಾಗಿ ನಿಲ್ಲಬಹುದು. ಬಾಯಿ ಬಿಟ್ಟುಕೊಂಡು ಆಲಿಸುವ ತನ್ನ ಮಕ್ಕಳಿಗೆ ಅವನು ರಕ್ತ ಹರಿಸಿದ ಘಟನೆಗಳಿರುವ ಒಂದಾನೊಂದು ಕಾಲದ ಭಯಂಕರ ಕತೆಗಳನ್ನೂ ಹೇಳಿಯಾನು. ಹಾಗೆ ಹೇಳುವಾಗ ಅವನು ಮರಳು ದಿಬ್ಬದ ಮೇಲೆ ಮಜಬೂತಾಗಿ ಕಟ್ಟಿರುವ ಲೈಫ್ ಬೋಟ್ ಸ್ಟೇಷನ್ ಅನ್ನು ಅವರಿಗೆ ತೋರಿಸಬಹುದು, ಅಥವಾ ಪೂರ್ವ ದಿಕ್ಕಿನಲ್ಲಿ ಆಕಾಶ ಮುಟ್ಟುವಂತೆ ಹೆಮ್ಮೆಯಿಂದ ಎದ್ದು ನಿಂತಿರುವ ಲೈಟ್ ಹೌಸಿನ ಕಡೆ ಬೆರಳು ತೋರಿಸಿಯಾನು. ಕಾಲಕ್ರಮೇಣ ಸಮುದ್ರ ತೀರವು ನಾಗರಿಕತೆಯ ಪ್ರಭಾವಕ್ಕೆ ಗುರಿಯಾಗಿದೆ. ಹಾರಿ ಬರುವ ಮರಳನ್ನು ತಡೆಯುವುದಕ್ಕೆಂದು ಹುಲ್ಲನ್ನು, ಸಮುದ್ರದ ಜೋಂಡನ್ನು ಸಾಲಾಗಿ ಬೆಳೆಸಲಾಗಿದೆ. ಮರಳು ದಿಬ್ಬಗಳ ನಡುವೆ ಈಗ ದಟ್ಟವಾಗಿ ಬೆಳೆದ ಕುರುಚಲು ಗಿಡಗಳನ್ನು ಕಾಣಬಹುದು. ಶಾಂತವಾದ ಬೇಸಿಗೆ ರಾತ್ರಿಗಳಲ್ಲಿ ಇಲ್ಲಿ ನರಿ ಇರುವುದುಂಟು. ಕಂಬಳಿ ಹುಳುವಿನಂತಹ ವಿಚಿತ್ರ ಆಕಾರವನ್ನು ಉಳಿಸಿಕೊಂಡಿರುವ ಮೀನುಗಾರರ ಸಣ್ಣ ಹಳ್ಳಿಯೂ ಈಗ ಬೆಳೆಯುತ್ತಿದೆ. ಈಗ ಅಲ್ಲೊಂದು ಚರ್ಚ್ ಇದೆ, ಪಾದ್ರಿಯೂ ಇದ್ದಾನೆ, ಜೊತೆಗೆ ಒಂದಷ್ಟು ಮಂದಿ ವ್ಯಾಪಾರಸ್ಥರು, ಒಂದು ಹೆಂಡದಂಗಡಿ, ಅನೇಕ ಸಣ್ಣ ಸಣ್ಣ ಮನೆಗಳ ಹೆಂಚು ಹೊದಿಸಿದ ಚಾವಣಿ ಹಸಿರು ಬೆರೆತ ಬಿಳಿ ಮರಳು ದಿಬ್ಬಗಳ ನಡುವೆ ಕಡುಗೆಂಪಾಗಿ ಕಾಣುತ್ತದೆ. ಬೇಸಿಗೆಯ ಪ್ರಶಾಂತ ದಿನಗಳಲ್ಲಿ ಇನ್ನೂ ಇರುವ ಕೆಲವೇ ಕೆಲವು ಮರದ ಗುಡಿಸಲುಗಳ ಡಾಂಬರನ್ನು ಕರಗಿಸಿಬಿಡುತ್ತದೆ ಬಿಸಿಲು.
ಮರಳಂತೂ ಕಾಲಿಟ್ಟರೆ ಸಾಕು, ಸುಟ್ಟು ಬಿಡುವಷ್ಟು ಕಾದಿರುತ್ತದೆ. ಆಗ ಹಿಂದಿನ ಕಾಲದಂತೆಯೇ ಹಳ್ಳಿ ತನ್ನ ಏಕಾಂತದಲ್ಲಿ ಹಿಗ್ಗುತ್ತದೆ. ಮರಳು ದಿಬ್ಬಗಳ ಮೇಲೆ ಕಪ್ಪು ಗೆಣೆಗಳು, ಬಲೆಗಳು, ಬಿಸಿಲಿಗೆ ಒಣಹಾಕಲಾದ ಮೀನು, ಬೀಚಿನಲ್ಲಿ ಬರಿಗಾಲಲ್ಲೇ ಓಡಾಡುವ ಹಿಂಡು ಹಿಂಡು ಮಕ್ಕಳು, ಕೆಂಪು ಲಂಗಗಳನ್ನು ತೊಟ್ಟ ಮರಳಿನ ಮೇಲೆ ಕುದಿಯುತ್ತಿರುವ ಕಿಟ್ಲಿಯ ಸುತ್ತ ಕುಳಿತು ಆಲೂಗೆಡ್ಡೆಯ ಸಿಪ್ಪೆ ಬಿಡಿಸುವ ಹೆಂಗಸರು, ತೀರದುದ್ದಕ್ಕೂ ಒಬ್ಬರ ಹಿಂದೆ ಒಬ್ಬರಂತೆ ಕುಳಿತ ಚಿತ್ರಕಾರರು, ದೊಡ್ಡ ದೊಡ್ಡ ಹಳದಿ ಕೊಡೆಗಳ ಕೆಳಗೆ ಇರುವ ಅವರು ಅಣಬೆಯ ಅಡಿ ಕುಳಿತ ಕಪ್ಪೆಗಳ ಹಾಗೆ ಕಾಣುತ್ತಾರೆ. ಉದ್ದ ಕೂದಲು ಬಿಟ್ಟು ಕೈಯಲ್ಲೊಂದು ಪುಸ್ತಕ ಹಿಡಿದುಕೊಂಡು ತಿರುಗುವ ಕವಿಗಳನ್ನಂತೂ ಎಲ್ಲೆಲ್ಲೂ ನೋಡಬಹುದು. ಹಿಂಡು ಹಿಂಡಾಗಿ ಬರುವ ಪ್ರವಾಸಿಗಳಿಗಂತೂ ಪುರಾತನವಾಗಿ ತೋರುವ ಹಳ್ಳಿಯವರ ಬದುಕು ಹಾಗೂ ಅಲ್ಲಿನ ಅಪರಿಚಿತ ದೃಶ್ಯ ಕಂಡು ಹಿಗ್ಗೋ ಹಿಗ್ಗು. ನಡು ಹಗಲಿನ ಹೊತ್ತಿಗೆ ತಡೆಯಲಾಗದಷ್ಟು ಧಗೆ, ಗಾಳಿಯ ಸೂಚನೆಯೂ ಇಲ್ಲ. ಉಸಿರು ಕಟ್ಟಿಸುವ ಬಿಸಿಲಿನಿಂದ ಒಂದು ಬಗೆಯ ಬಿಳಿ ಹೊಗೆ ಎದ್ದು ಹಳ್ಳಿಯ ಮೇಲೆ ತೂಗುತ್ತದೆ. ಮನೆಯ ಹೊರಗೆ ಜಳ ಹೊಡೆಯುವ ಮರಳಿನ ಮೇಲೆ ಬಾತುಕೋಳಿಗಳು, ಹಂದಿಗಳು, ಮಕ್ಕಳು ನಿದ್ರೆಯಲ್ಲಿವೆ. ನಿದ್ದೆಗಣ್ಣಿನಲ್ಲಿರುವ ದಡೂತಿ ಹೆಂಗಸರು ಅರೆಬರೆ ಬಟ್ಟೆಗಳಲ್ಲೇ ಬರಿಗಾಲಿನಲ್ಲಿ ಸುತ್ತುತ್ತಾ ಒಂದು ಸಣ್ಣ ಬಾಗಿಲಿನತ್ತ ಅಸಮಾಧಾನದಿಂದ ನೋಡುತ್ತಾರೆ. ಆ ಬಾಗಿಲಿನ ಮೂಲಕ ನೋಡಿದರೆ ಕಾಣುವುದು ಒಂದು ತರುಣ ಪ್ರವಾಸಿ. ತನ್ನ ಹ್ಯಾಟಿಗೆ ಸೊಳ್ಳೆ ಪರದೆ ಸುತ್ತಿಕೊಂಡಿರುವ ಅವನು ಏನೇನೋ ಹೇಳಿ ಸುತ್ತ ಕುಳಿತ ಮೀನುಗಾರರ ಹೆಣ್ಣು ಮಕ್ಕಳನ್ನು ನಗಿಸುತ್ತಿದ್ದಾನೆ. ಈಗ ಇಡೀ ಹಳ್ಳಿಯಲ್ಲಿ ಕೇಳಿಸುತ್ತಿರುವುದು ಆ ಹೆಣ್ಣು ಮಕ್ಕಳ ನಗುವಷ್ಟೇ. ಅಲ್ಲಿ ಎತ್ತರದ ಮರಳು ದಂಡೆಯ ಮೇಲೆ ಬಾಯಲ್ಲಿ ಸಣ್ಣ ಪೈಪುಗಳನ್ನಿಟ್ಟುಕೊಂಡು ಮೀನುಗಾರರು ಕುಳಿತಿದ್ದಾರೆ. ಕೆಲವರು ತಮ್ಮ ತಮ್ಮ ಎದೆಗಳ ಮೇಲೆ ತಲೆ ಇಳಿಸಿ ಕಣ್ಣು ಮುಚ್ಚಿಕೊಂಡಿದ್ದಾರೆ. ಆದರೆ ಬಹಳಷ್ಟು ಮಂದಿ ಅದು ಇದು ಹರಟುತ್ತಾ ಆಗಾಗ ಸಮುದ್ರದತ್ತ ಮಂಕಾಗಿ ನೋಡುತ್ತಾರೆ. ಎಲ್ಲ ಖಾಲಿ ಖಾಲಿ ಎನಿಸುವ ಬಹುದೊಡ್ಡ ನೀಲಿ ಸಮುದ್ರ ಅದು ಮೌನವಾಗಿ ಹೊಳೆಯುತ್ತಾ ಮಲಗಿದೆ. ಕೆಳಗಡೆ ಬೀಚಿನಲ್ಲಿ ಬುಸುಗುಡುತ್ತಾ ಬಂದು ಹೋಗುವ ಅಲೆಗಳಿಲ್ಲದಿದ್ದರೆ ಇಲ್ಲಿ ಎಲ್ಲಾ ಬದುಕು ನಿರ್ನಾಮವಾಗಿದೆಯೇನೋ ಎಂದು ಅನಿಸಬಹುದಿತ್ತು. ಅಷ್ಟು ಮಟ್ಟಿನ ಹಾಳು ಸುರಿಯುವ ಮೌನ, ಶೂನ್ಯ. ಇದ್ದಕ್ಕಿದ್ದಂತೆ ಒಂದು ದಿನ ಭಾರೀ ಹಡಗೊಂದು ಈಶಾನ್ಯ ದಿಕ್ಕಿನಲ್ಲಿ ಕಾಣಿಸಿಕೊಂಡಿತು. ಅದು ಬಾಲ್ಟಿಕ್ ಸಮುದ್ರದ ಒಂದು ಬಂದರಿಗೆಂದು ಹೊರಟಿದ್ದ ಟೂ ಬ್ರದರ್ಸ್ ಎಂಬ ಇಂಗ್ಲಿಷ್ ಹಡಗು. ಅದರ ಹಿಂದೆ ಬಹಳಷ್ಟು ದೂರದವರೆಗೆ ಹಬ್ಬಿದ ದಟ್ಟವಾದ ಹೊಗೆ. ಡೆಕ್ಕಿನ ಮೇಲೆ ಎಲ್ಲಾ ಶಾಂತವಾಗಿತ್ತು. ಅಪಾಯವೆನಿಸುವ ಯಾವುದೇ ಅಡಿ ಅಡಚಣೆಗಳಿಲ್ಲವೆಂದು ಆಗಲೇ ತಿಳಿದುಕೊಳ್ಳಲಾಗಿತ್ತು. ನಾವಿಕರು ಕೆಳ ಡೆಕ್ಕಿನ ನೆರಳಿನಲ್ಲಿ ಮಲಗಿದ್ದರು. ಉಣ್ಣೆಯ ಕೆಂಪು ಪಪ್ಪುಳಿ ಶರ್ಟುಗಳನ್ನು ತೊಟ್ಟಿದ್ದ ಅವರು ಜರ್ಮನ್, ಸ್ವೀಡಿಷ್, ಐರಿಷ್ ಹೀಗೆ ಹಲವು ದೇಶಗಳ ಜನ. ಸ್ವತಃ ಕ್ಯಾಪ್ಟನ್ನೇ ಉಸ್ತುವಾರಿಯಲ್ಲಿದ್ದ. ಅವನು ಆರಾಮಾಗಿದ್ದ ತನ್ನ ಪುಟ್ಟ ಕ್ಯಾಬಿನಿನಲ್ಲಿ ಕುಳಿತು ಹಡಗು ಹೋಗುತ್ತಿದ್ದ ಮಾರ್ಗವನ್ನು, ಬಿಸಿಲಿನಲ್ಲಿ ಹೊಳೆಯುತ್ತಿದ್ದ ತೀರವನ್ನು ನೋಡುತ್ತಿದ್ದ. ಸಣ್ಣ ಕುತ್ತಿಗೆ ಇದ್ದ ಆ ಇಂಗ್ಲಿಷಿನವ ಮಾಂಸ ಹೆಂಡ ಸೇವಿಸಿ ಊದಿಕೊಂಡಿದ್ದ. ಅವನ ಕೆಂಪು ಮುಖ ತಾಮ್ರದ ಕಿಟ್ಲಿಯ ಹಾಗೆ ಮಿಂಚುತ್ತಿತ್ತು. ಒಂದಿಷ್ಟು ಚಲಿಸದ ಹಾಲುಗಣ್ಣುಗಳು ಮೊದ್ದುತನವನ್ನು ಚೆಲ್ಲುತ್ತಿದ್ದವು. ಮಧ್ಯಾಹ್ನದ ಊಟವಾದ ಮೇಲೆ ಅಲ್ಲಿ ಬಂದು ಕುಳಿತು ಸಿಗಾರ್ ಸೇದುತ್ತಿದ್ದ.
ಒಂದು ಗೆರೆಯೂ ಅಲುಗದ ಗಡಸು ಮುಖ ಅವನದು. ಅವನು ಒಬ್ಬನೇ ಇರಲಿಲ್ಲ. ಹತ್ತಿರದಲ್ಲಿ ಅವನ ತೊಡೆಯ ಮೇಲೆಯೇ ಕುಳಿತಿರುವ ಒಬ್ಬ ತೆಳ್ಳನೆಯ ಹುಡುಗಿ. ಅವಳ ಚಾಲೂಕಾದ ಬಿಳಿಯ ಬೆರಳುಗಳು ಅವನ ಒರಟುಗಡ್ಡವನ್ನು ಸುತ್ತುತ್ತಿದ್ದವು. ಯಾರೂ ಮಾತನಾಡುತ್ತಿರಲಿಲ್ಲ. ಯಾವ ಎಗ್ಗೂ ಇಲ್ಲದೆ ಅವನು ಬಿಡುತ್ತಿದ್ದ ಸಿಗಾರಿನ ಹೊಗೆಯಿಂದಾಗಿ ಒಮ್ಮೊಮ್ಮೆ ತಾನೂ ಕೆಮ್ಮುವಂತಾದಾಗ ಅವಳು ತುಂಟತನದಿಂದ ಅವನ ಒರಟುಗಡ್ಡವನ್ನು ಎಳೆಯುತ್ತಿದ್ದಳು. ಆ ಮಾಂಸದ ಮುದ್ದೆ ಅಸಹನೆಯಿಂದ ಸ್ವಲ್ಪ ಗುರುಗುಟ್ಟಿದರೂ ಸಾಕು, ಅವಳು ಗಡ್ಡದಿಂದ ಕೈ ತೆಗೆದು ಬೆದರಿದ ಬೆಕ್ಕಿನ ಮರಿಯ ಹಾಗೆ ಅವನನ್ನು ಇನ್ನಷ್ಟು ಒತ್ತಿಕೊಂಡು ಮುದುರಿಕೊಳ್ಳುತ್ತಿದ್ದಳು. ಆಕೆಯೇ ಪುಟ್ಟ ಮೇರಿ, ಹಾಗೆಂದೇ ಅವಳು ಹೇಳಿಕೊಳ್ಳುತ್ತಿದ್ದುದು. ಕ್ಯಾಪ್ಟನ್ ಚಾರ್ಲ್ಸ್ ಅವಳೊಡನೆ ಮಾತನಾಡುವ ದೊಡ್ಡ ಮನಸ್ಸು ಮಾಡಿದಾಗ ಮೇರಿ ಎಂದಷ್ಟೇ ಕರೆಯುತ್ತಿದ್ದ. ಎರಡು ತಿಂಗಳಿಗೂ ಮುಂಚೆ ಅವಳು ಲಿವರ್ಪೂಲಿನಲ್ಲಿ ಈ ಹಡಗು ಹತ್ತಿದಳು. ಈ ಅವಧಿಯಲ್ಲಿ ಕ್ಯಾಪ್ಟನ್ ಚಾರ್ಲ್ಸ್ ಅನೇಕ ಬಾರಿ ಟೇಬಲನ್ನು ಗುದ್ದಿ ಯಾವ ಇಂಗ್ಲಿಷ್ ಬಂದರು ಮೊದಲು ಸಿಗುತ್ತದೋ ಅಲ್ಲೇ ಅವಳನ್ನು ಇಳಿಸಿಬಿಡುವುದಾಗಿ ಹೇಳಿದ್ದ. ಆದರೆ ಬೇಸಿಗೆಯ ಆಹ್ಲಾದಕರ ಗಾಳಿಯಿಂದ ಅದೃಷ್ಟ ಕುಲಾಯಿಸುವಂತಹ ಅನೇಕ ಪ್ರವಾಸಗಳಿಂದ ಅವನು ಕ್ರಮೇಣ ಮೃದುವಾಗಿದ್ದ. ಅವಳ ಕಣ್ಣಿನಲ್ಲಂತೂ ಯಾವಾಗಲೂ ಒಂದು ಬಗೆಯ ದೈನ್ಯ ಭಾವ. ಅದನ್ನು ತಡೆದುಕೊಳ್ಳಲಾಗುತ್ತಿರಲಿಲ್ಲ ಅವನಿಗೆ. ಹುಡುಗಿ ತನ್ನ ಪುಟ್ಟ ತೋಳುಗಳಿಗೆ ನಯವಾಗಿ ಅವನ ಕೊರಳನ್ನು ಬಳಸುತ್ತಿದ್ದಳು. ತನ್ನ ಅಂಗಿಯಡಿಯಿಂದ ಕೊಬ್ಬಿನ ಕೆಳಗೆ ಹೃದಯದಂತ ಯಾವುದೇ ಒಂದು ವಸ್ತು ಮಿಡಿಯುತ್ತಿರುವಂತೆ ಅವನಿಗೂ ಅನಿಸುತ್ತಿತ್ತು. ಮೇರಿ ಬರೀ ಹದಿನೇಳು ವರ್ಷಗಳ ಹುಡುಗಿ. ಊಟವಾದ ಮೇಲೆ ಅವನು ಸಂತೃಪ್ತಿಯಿಂದ ಒಂದಿಷ್ಟು ಅಲುಗದೆ ಕುಳಿತಿದ್ದ. ವಿಚಿತ್ರ ಭ್ರಮೆಗಳು, ಏನೇನೋ ಹಗಲುಗನಸುಗಳು. ಬೇಸಿಗೆ ಮುಗಿಯುವರೆಗೆ, ಊಹು, ಚಳಿಗಾಲದವರೆಗೂ ತಾನು ಇವಳನ್ನೇಕೆ ಇಟ್ಟುಕೊಂಡಿರಬಾರದು? ಹುಡುಗಿಯನ್ನು ಮದುವೆಯ ಹಾಗೆ ಬಿಡಬಹುದಲ್ಲ? ಸದಾ ಕಣ್ಣೆದುರಿಗೆ ಇರುವಳನ್ನು ಬಿಡುವುದು ಸಾಧ್ಯವೇ? ಹೌದು, ಇವಳನ್ನು ಮದುವೆ ಆದರೆ ಸ್ನೇಹಿತರ ದೃಷ್ಟಿಯಲ್ಲಿ ನಾನು ನಗೆಪಾಟಲಾದೇನು. ಗ್ರೇಂಜ್ ಮೌತನ ಮನೆಯಲ್ಲಿ ದೊಡ್ಡ ಸುದ್ದಿಯೇ ಆದೀತು. ಆಗಲಿ, ಎಲ್ಲರೂ ನಗಲಿ. ಸಮುದ್ರದ ಮೇಲಿರುವವರೆಗೂ ತನಗೂ ಅದೇನೂ ಕೇಳಿಸುವಂತಿಲ್ಲ. ಮತ್ತೆ ಮೇರಿಗೆ ಬರೇ ಹದಿನೇಳು ವರ್ಷ. ಅವಳ ಅಪ್ಪ ಕೆಲಸಕ್ಕೆ ಬಾರದ ಮನುಷ್ಯ. ಒಂದೆರಡು ಸಲ ಕುಡಿದು ಬಿಟ್ಟು ಮಗಳನ್ನು ಕೆಟ್ಟದಾಗಿ ನಡೆಸಿಕೊಂಡಿದ್ದ. ಒಮ್ಮೆ ಅವಳನ್ನು ಅರ್ಧ ಕೊಂದೂ ಹಾಕಿದ್ದ. ನಡತೆಗೆಟ್ಟ ತಾಯಿ ಸ್ವತಃ ಮಗಳಿಗೆ ತನ್ನ ಚಾಳಿ ಹೇಳಿಕೊಟ್ಟಿದ್ದಳು. ಆದರೆ ಮೇರಿ ಇನ್ನೂ ಮಗು. ತನ್ನದು ಎಂಥ ಬದುಕು ಎಂಬುದನ್ನು ಅರಿಯಲಾರದ ವಯಸ್ಸು. ಕ್ಯಾಪ್ಟನ್ ಚಾರ್ಲ್ಸ್ ಇಂಥದೇ ಹಗಲುಗನಸಿನಲ್ಲಿ ಮುಳುಗಿದ್ದಾಗ ಮೇರಿ ಏರಿಳಿಯುತ್ತಿದ್ದ ಅವನ ಎದೆಯ ಮೇಲೆ ತಲೆಯಿಟ್ಟು ತೂಗಿಕೊಳ್ಳುತ್ತಿರುವಾಗ ಇದ್ದಕ್ಕಿದ್ದಂತೆ ಹಡಗು ಹಲವಾರು ಬಾರಿ ತೂಗಾಡಿದಂತೆ ಭಾಸವಾಯಿತು. ಆಮೇಲೆ ತೂಗಾಟವಿಲ್ಲ. ಹಡಗಿನ ಎಂಜಿನ್ನು ಇನ್ನಷ್ಟು ಸದ್ದು ಮಾಡುತ್ತಾ ತಿರುಗುತ್ತಿರುವ ಸದ್ದು. ತಕ್ಷಣ ಕ್ಯಾಪ್ಟನ್ ಚಾರ್ಲ್ಸ್ ದಡೂತಿ ಮೈ ಎಚ್ಚರಗೊಂಡಿತು. ಮೇರಿಯನ್ನು ದೂರ ತಳ್ಳಿ ಹೊರಬಂದ ಅವನು ಇಂಜಿನನ್ನು ನಿಲ್ಲಿಸುವಂತೆ ಮಾಡಿ ಕ್ಯಾಪ್ಟನ್ಗಾಗಿ ನಿರ್ಮಿಸಲಾಗಿದ್ದ ವೇದಿಕೆ ಮೇಲಿಂದ ಬಾಗಿ ನೋಡಿದ. ಹೌದು, ಹಡಗು ನಿಂತು ಬಿಟ್ಟಿತ್ತು. ಗಾಜಿನಂತೆ ಸ್ಪಷ್ಟವಾಗಿ ಕಾಣಿಸುತ್ತಿದ್ದ ಹಸಿರು ನೀರಿನಲ್ಲಿ ನೆಲದಲ್ಲಿದ್ದ ಸಣ್ಣ ಸಣ್ಣ ಕಲ್ಲು ಕಪ್ಪೆ ಚಿಪ್ಪುಗಳನ್ನು ನೋಡಬಹುದಾಗಿತ್ತು. ಹಡಗು ಒಂದಿಷ್ಟು ಗೊತ್ತಾಗದಂತೆ ಅಡಿಯಲ್ಲಿದ್ದ ಮರಳು ದಿಬ್ಬವೊಂದರಲ್ಲಿ ಸಿಕ್ಕಿಕೊಂಡಿತ್ತು. ಸ್ವಲ್ಪ ಹೊತ್ತು ಬಣ್ಣ ಕಳೆದುಕೊಂಡಿದ್ದ ಅವನ ಮುಖ ಹಡಗಿನ ಬದಿಯಲ್ಲಿ ಉದ್ದಕ್ಕೂ ಹೋಗಿ ನೋಡಿ ಅಂತ ಅಪಾಯವೇನೂ ಆಗಿಲ್ಲವೆಂದು ತಿಳಿದ ಬಳಿಕ ಕಂದು ಬಣ್ಣಕ್ಕೆ ತಿರುಗಿತು. ಹಡಗಿನ ಎಲ್ಲಾ ಕಡೆಗಳಿಂದಲೂ ಓಡಿ ಬಂದ ನಾವಿಕರತ್ತ ತಿರುಗಿ ಅವನು, ಅಂಥದ್ದೇನೂ ಆಗಿಲ್ಲ ಎಂದ.
ಸ್ಪೀಡ್ ಕಡಿಮೆ ಮಾಡಿ, ಅರ್ಧಕ್ಕಿಳಿಸಿ ಎಂದು ಇಂಜಿನಿಯರರಿಗೆ ಕೂಗಿ ಹೇಳಿದ. ಎಂಜಿನ್ ಮತ್ತೆ ಸದ್ದು ಮಾಡತೊಡಗಿದಾಗ ಚಾರ್ಲ್ಸ್ ಒಂದೇ ಸಮನೆ ಪೈಪ್ ಸೇದುತ್ತಾ ಉದ್ವೇಗದಿಂದ ಅತ್ತಿಂದಿತ್ತ ಸುತ್ತತೊಡಗಿದ. ಆದರೆ ಹಡಗು ಕದಲಲಿಲ್ಲ. ಅವನು ಫುಲ್ ಸ್ಪೀಡಿನಲ್ಲಿ ಓಡಿಸಿ ಎಂದು ಆಜ್ಞೆ ಮಾಡಿದರೂ ಅದು ಜಪ್ಪೆನ್ನಲಿಲ್ಲ. ಎಂಜಿನ್ ಎಷ್ಟೇ ಬುಸುಗುಟ್ಟಿ ಎಷ್ಟೇ ಕಪ್ಪು ಹೊಗೆಯನ್ನು ಹೊರಚೆಲ್ಲಿದರೂ ಹಡಗು ಹೂಹೂ ಎಂದಿತು. ಈ ಮಧ್ಯೆ ತೀರದಲ್ಲಿ ಚಿತ್ರ ಬಿಡಿಸುತ್ತಿದ್ದ ಕಲಾವಿದನೊಬ್ಬ ಹಡಗು ನಿಂತು ಬಿಟ್ಟದ್ದನ್ನು ನೋಡಿದ. ಮೊಳಕಾಲು ಮುಳುಗುವಷ್ಟು ನೀರಿನಲ್ಲಿ ನಿಂತು ಬಲೆಗಳನ್ನು ಎಳೆಯುತ್ತಾ ಅವನಿಗೆ ಪೋಸು ಕೊಡುತ್ತಿದ್ದ ಕೆಲವರು ಮೀನುಗಾರರು ನೋಡಿದರು. ಮಧ್ಯಾಹ್ನ ಊಟ ಮಾಡಿ ಮೈಚಾಚಿಕೊಂಡಿದ್ದ ಊರವರಿಗೆಲ್ಲ ಸುದ್ದಿ ಹೋಯಿತು. ಬಹುಬೇಗ ತೀರದುದ್ದಕ್ಕೂ ಜನ ಜಮಾಯಿಸಿದರು. ಗಂಡಸರು ಹೊಟ್ಟೆ ಹುಣ್ಣಾಗುವಂತೆ ನಗುತ್ತಾ ಮರಳು ದಿಬ್ಬಗಳ ನಡುವೆ ಅಡ್ಡಾಡಿದರು. ಹೆಂಗಸರು, ಮಕ್ಕಳು ಹಳ್ಳಿಯ ಹಿಂದಿದ್ದ ಬಹು ಎತ್ತರದ ಸ್ಥಳವನ್ನು ತಲುಪಿ ಬಿಸಿಲು ಒಡೆಯುವಂತೆ ಕೈಯನ್ನು ಕಣ್ಣಿಗಡ್ಡವಾಗಿ ಇಟ್ಟುಕೊಂಡು ಉತ್ತರ ದಿಕ್ಕಿನತ್ತ ಒಂದೇ ಸಮನೆ ನೋಡತೊಡಗಿದರು. ಎಲ್ಲೆಲ್ಲೂ ಏನೋ ಅನಾಹುತವಾದಂತೆ ಕೂಗುತ್ತಾ ಗಡಿಬಿಡಿಯಿಂದ ಓಡಾಡುತ್ತಿರುವ ಜನ. ಕಮಿಷನರ್ ಹಾಗೂ ಪೊಲೀಸ್ ಆಫೀಸರ್ ಇಬ್ಬರೂ ಬಂದು ತೆರೆದ ಕಾರಿನಲ್ಲಿ ಸುತ್ತಾಡುತ್ತಿದ್ದರು. ಹೋಟೆಲ್ನಲ್ಲಿ ಊಟಕ್ಕೆ ಕುಳಿತಿದ್ದ ಎಲ್ಲಾ ಪ್ರವಾಸಿಗರು ಅವಸರವಸರವಾಗಿ ಓಡುತ್ತಾ ಸಮುದ್ರ ತೀರಕ್ಕೆ ಬರತೊಡಗಿದರು. ಬೂದು ಬಣ್ಣದ ಉದ್ದವಾದ ಹ್ಯಾಟ್ ಧರಿಸಿದ್ದ ವ್ಯಕ್ತಿ ಕಾಲಿಗೆ ಚಕ್ರ ಕಟ್ಟಿಕೊಂಡವನಂತೆ ಇತರರಿಗಿಂತ ಬಹು ಮುಂದೆ ಓಡಿ ಬರುತ್ತಿದ್ದ. ಅವನು ಗಲಿಬಿಲಿಗೊಂಡು ಜೇಬಿನಲ್ಲಿ ಅವಸರದಿಂದ ತುರುಕಿಟ್ಟಿದ್ದ ನ್ಯಾಪ್ಕಿನ್ ಹೊರಗೆ ಜೋತಾಡುತ್ತಿತ್ತು. ಇಡೀ ಊರು ಅತ್ಯಂತ ಸಡಗರ ಸಂಭ್ರಮದಿಂದ ಕುದಿಯಿತು. ಜನ ಮನೆಗಳ ಮುಂದೆ ನಿಂತು ಏನಾಯಿತೆಂದು ವಿಚಾರಿಸುತ್ತಿದ್ದರು, ಇಲ್ಲವೇ ತಾವು ನೋಡಿದ್ದನ್ನು ಬಣ್ಣಿಸುತ್ತಿದ್ದರು. ಹಡಗು ನಿಜಕ್ಕೂ ಹೂತು ಹೋಗಿದೆ ಎಂದು ತಿಳಿದಾಗ ಮಕ್ಕಳನ್ನು ಒಳಗೊಂಡು ಎಲ್ಲರಿಗೂ ಸಂತೋಷವೋ ಸಂತೋಷ. ರಸ್ತೆಗಳಲ್ಲಿ ಅವರು ಕುಣಿದಾಡುವುದೊಂದೇ ಬಾಕಿ ಇತ್ತಷ್ಟೇ. ಒಬ್ಬ ವ್ಯಾಪಾರಿ ತನ್ನ ಆಫೀಸಿನ ಕುರ್ಚಿಯಿಂದ ನೆಗೆದೆದ್ದವನೇ ಮುಗುಳ್ನಗುತ್ತಾ ಉಗ್ರಾಣದಿಂದ ವಿಸ್ಕಿಯ ಪೀಪಾಯೊಂದನ್ನು ತರಲು ಹೇಳಿದ. ನೆರೆಯ ಜನ ಸ್ನೇಹಿತರು ಒಟ್ಟಾದರು. ಎಲ್ಲ ಕಡೆ ಕಾಫಿಯ ವಾಸನೆ. ಹಣ್ಣು ಹಣ್ಣು ಮುದುಕರು ಅಂಗವಿಕಲರು ಕೂಡ ತೆವಳುತ್ತಾ ಬಂದು ಹತ್ತಿರದಲ್ಲಿದ್ದ ಮರಳು ದಿಬ್ಬವನ್ನೇರಿ ಹೊಗೆ ಕಾರುತ್ತಾ ಮರಳಿನಿಂದ ಬಿಡಿಸಿಕೊಳ್ಳಲು ಹೆಣಗಾಡುತ್ತಿದ್ದ ಹಡಗನ್ನು ನೋಡಿ ಹುಬ್ಬಿ ಹೋದರು. ಹಡಗಿಗೆ ಹತ್ತಿರದಲ್ಲೇ ಇದ್ದ ತೀರದಲ್ಲಿ ಜನವೋ ಜನ. ಹಡಗಿನ ಸುತ್ತಲೂ ಜಮಾಯಿಸುತ್ತಿದ್ದ ರಕ್ಷಣಾ ಕಾರ್ಪೊರೇಷನ್ನಿನ ದೋಣಿಗಳು. ಕ್ಯಾಪ್ಟನ್ ಕಣ್ಣಿಗೆ ಬಿದ್ದಾಗಲೆಲ್ಲ ದೋಣಿಗಳವರು ಅವನಿಗೆ ಏನೇನೋ ಕೂಗಿ ಹೇಳುತ್ತಿದ್ದರು. ಕ್ಯಾಪ್ಟನ್ ಚಾರ್ಲ್ಸ್ ಇದ್ಯಾವುದನ್ನು ಅರಿಯದವನಂತೆ ನಟಿಸತೊಡಗಿದ. ಕಣ್ಣಿಗೆ ಬಿದ್ದ ಮೊದಲ ನಾವಿಕರಿಗೆ ಯಾರನ್ನೂ ಹಡಗಿನೊಳಕ್ಕೆ ಬಿಡದಂತೆ ಹೇಳಿದ್ದ. ಸಹಾಯ ಮಾಡುತ್ತೇನೆಂದು ಬಂದವರಿಗೆ ಅವನದು ನಕಾರಾತ್ಮಕ ಉತ್ತರ. ಹಡಗಿನದೇ ದೊಡ್ಡದೊಂದು ದೋಣಿಯನ್ನು ಕೆಳಗೆ ಇಳಿಸುವಂತೆ ಹೇಳಿದ. ಕೆಲವು ನಾವಿಕರು ಒಂದಷ್ಟು ದೂರ ಹೋಗಿ ಎರಡು ಲಂಗುರಗಳನ್ನು ಹೂಡಿ ಹಡಗಿನ ಹಿಂಬದಿಯನ್ನು ಭಾರವಾದ ಸರಪಳಿಗಳ ಮೂಲಕ ಎಳೆಯುವಂತೆ ಮಾಡಿದ. ಇಂಜಿನಿಯರ್ಗಳಿಗೆ ಉಗಿಯನ್ನು ಹೆಚ್ಚಿಸುವಂತೆ ಆಜ್ಞೆಯಾಗಿತ್ತು. ಇದೆಲ್ಲ ನಡೆಯುತ್ತಿದ್ದಾಗ ಅವನು ತನ್ನ ಎರಡೂ ಕೈಗಳನ್ನು ಜೇಬಿನಲ್ಲಿಟ್ಟುಕೊಂಡು ವೇದಿಕೆಯ ಮೇಲೆ ಅತ್ತಿಂದಿತ್ತ ಸುತ್ತುತ್ತಿದ್ದ ಅಥವಾ ತನ್ನ ಕ್ಯಾಬಿನಿನಲ್ಲಿ ಕುಳಿತು ಬೀರ್ ಗ್ಲಾಸಿನಲ್ಲೇ ನೇರವಾಗಿ ವಿಸ್ಕಿ ಹೀರುತ್ತಿದ್ದ.
ಮೇರಿಯ ಬೆಕ್ಕಿನಂತಹ ಗುಂಡು ಕಣ್ಣುಗಳು ಅವನ ಪ್ರತಿಯೊಂದು ಉಪಕ್ರಮವನ್ನು, ಅವನ ಕೆಂಪು ಮುಖದ ಎಲ್ಲ ಹಾವಭಾವಗಳನ್ನು ಆತಂಕದಿಂದ ಗಮನಿಸುತ್ತಿದ್ದವು. ಒಂದೆರಡು ಬಾರಿ ಅವಳು ಅವನ ಬಳಿ ಸಾರಲು ಪ್ರಯತ್ನಿಸಿದುಂಟು. ಆದರೆ ಅವನು ಸಿಡಿಮಿಡಿಗೊಂಡು ಅವಳನ್ನು ನೂಕಿಬಿಟ್ಟಿದ್ದ. ಕೊನೆಗೆ ಅಂತೂ ಎರಡು ಲಂಗುರುಗಳನ್ನು ಹೂಡಲಾಯಿತು. ಮತ್ತೆ ಎಂಜಿನ್ ಸದ್ದು ಮಾಡಿ ಹೊಗೆಯುಗುಳಿತು. ಕಬ್ಬಿಣದ ಸರಪಳಿಗಳೂ ಜಗ್ಗಿದವು. ಆದರೆ ಹಡಗು ಒಂದು ಇಂಚೂ ಕದಲಲಿಲ್ಲ. ಅದು ಮನುಷ್ಯ ಪ್ರಯತ್ನಕ್ಕೆ ಒಂದಿಷ್ಟು ಜಗ್ಗದೆ ಇನ್ನೂ ಆಳಕ್ಕೆ ಇಳಿಯಿತು. ತೀರದಲ್ಲಿ ಜನಸಮೂಹ ಇನ್ನೂ ಹೆಚ್ಚುತ್ತಿತ್ತು. ನೀರಿನ ಮೇಲೆ ತೇಲುವ ದೋಣಿಗಳ ಸಂಖ್ಯೆಯೂ ಹೆಚ್ಚಿತು. ಸುತ್ತಮುತ್ತಲಿನ ಹಳ್ಳಿಗಳ ಮೀನುಗಾರರು ತಮ್ಮ ದೋಣಿಗಳನ್ನು ನಡೆಸಿಕೊಂಡು ಬರುತ್ತಿದ್ದರು. ಕೊನೆಗೆ ಹೂತು ಬಿದ್ದ ಹಡಗಿನ ಸುತ್ತ ಎಲ್ಲಿ ನೋಡಿದರೂ ದೋಣಿಗಳೇ ಕಾಣುವಂತಾಯಿತು. ಅವು ತುಯ್ಯುತ್ತಾ ಒಂದಕ್ಕೊಂದು ಮುತ್ತಿಡುತ್ತಾ ತಮ್ಮನ್ನು ಹುಟ್ಟು ಹಾಕಿ ನಡೆಸುವವರ ತಡೆಯಲಾಗದ ನಗುವನ್ನು ಚೆಲ್ಲುತ್ತಿದ್ದವು. ಹಡಗಿನಲ್ಲಿ ಯಾವ ಸರಕಿದೆ ಎಂದು ಊಹಿಸುವುದರಲ್ಲೇ ಎಲ್ಲರ ಆಸಕ್ತಿ. ಹತ್ತಿ ಅಥವಾ ಕಬ್ಬಿಣ ಇದ್ದರಂತೂ ಸರಿಯೇ, ಕೈತುಂಬಾ ಲಾಭ. ಕಲ್ಲಿದ್ದಲು ತರುವ ಹಡಗಂತೂ ಅಲ್ಲ, ಯಾಕೆಂದರೆ ಕಲ್ಲಿದ್ದಲು ಇಳಿಸುವ ಸಾಧನವೇನೂ ಹಡಗಿನ ಮೇಲೆ ಕಾಣುತ್ತಿರಲಿಲ್ಲ. ನೆರೆದ ಬೋಟುಗಳಿಂದ ಸ್ವಲ್ಪ ದೂರದಲ್ಲಿ ಆರು ಹುಟ್ಟುಗಳಿದ್ದ ಇನ್ನೊಂದು ದೋಣಿ. ಅದರಲ್ಲಿ ಆ ತೀರದ ಕಮಿಷನರ್ ಇದ್ದ. ಭಾರೀ ಕುಳವೆನಿಸುತ್ತಿದ್ದ ಅವನು ಈ ಎಲ್ಲಾ ವಿದ್ಯಮಾನಗಳ ಕಡೆ ದಿವ್ಯ ನಿರ್ಲಕ್ಷ್ಯದಿಂದ ನೋಡುತ್ತಿರುವಂತಿತ್ತು. ಹಾಗೆ ನೋಡಿದರೆ ಹಡಗಿನ ಸರಕಿನ ಮೇಲೆ ಅವನಿಗಿದ್ದಷ್ಟು ಆಸಕ್ತಿ ಬೇರೆ ಯಾರಿಗೂ ಇರಲಿಲ್ಲ. ತನ್ನ ಸಮ್ಮುಖದಲ್ಲೇ ಅಪಾಯಕ್ಕೆ ಸಿಕ್ಕಿದ ಹಡಗಿನಿಂದ ಎಷ್ಟು ಸರಕನ್ನು ರಕ್ಷಿಸಿ ತರಲಾಗುವುದೋ ಅಷ್ಟರ ಒಟ್ಟು ಬೆಲೆಯಲ್ಲಿ ಶೇಕಡ ಒಂದರ್ಧರಷ್ಟು ಅವನಿಗೆ ಸಲ್ಲುತ್ತಿತ್ತು. ಚಿನ್ನದ ಕಟ್ಟಿನ ಕನ್ನಡಕ ಹಾಕಿಕೊಂಡ ಕಸ್ಟಮ್ಸ್ ಆಫೀಸರು ದಡಿಯನೇ. ಅವನು ಇನ್ನೊಂದು ದೋಣಿಯಲ್ಲಿ ಬಂದು ಕಮಿಷನರ್ಗೆ ವಂದಿಸಿದ. ಏನ್ ಹೇಳ್ತೀರಿ ಎಂದು ಅವನು ತನ್ನ ಕೆಂಪು ಗಡ್ಡದೊಳಗೆ ನಕ್ಕ. ಬಿಸಿಲಿನಲ್ಲಿ ಅವನ ಗಡ್ಡ ಉರಿಯುತ್ತಿರುವಂತೆ ಕಾಣಿಸುತ್ತಿತ್ತು. ನಡು ಹಗಲಿನಲ್ಲಿ, ಅದು ಇಂಥ ಹವಾಮಾನದಲ್ಲಿ ಈ ಹಡಗು ಹೀಗೆ ಹೂತುಕೊಳ್ಳುವುದೆಂದರೆ ನಮ್ಮ ಅದೃಷ್ಟ ಅನ್ನೋಣವೇ? ಕಮಿಷನರ್ ಸುಮ್ಮನೆ ಭುಜ ಕೊಡವಿದ. ಕಬ್ಬಿಣವೇ ಇರಬೇಕು, ಜನ ಹಾಗೆ ಹೇಳ್ತಿದ್ದಾರೆ ಎಂದು ಕಸ್ಟಮ್ಸ್ ಆಫೀಸರ್. ದೇವರಿಗೆ ಗೊತ್ತು, ನೋಡಿದರೆ ಕಲ್ಲಿದ್ದಲ ಹಡಗಿನ ಹಾಗೆ ಕಾಣಿಸ್ತಿದೆ, ಇಂಗ್ಲಿಷ್ ಹಡಗು ಎಂದು ಸೌಮ್ಯವಾಗಿಯೇ ಹೇಳಿದ ಕಮಿಷನರ್ ಆಕಾಶ ನೋಡತೊಡಗಿದ. ಕಸ್ಟಮ್ಸ್ ಆಫೀಸರ್ ಮತ್ತೆ ನಕ್ಕು, ಹೌದು, ಇಂಗ್ಲಿಷ್ ಹಡಗೆ, ಒಳ್ಳೆ ಮಜಬೂತಾಗಿದೆ, ಆದ್ರೆ ಆ ಕ್ಯಾಪ್ಟನ್ ಇನ್ನೂ ತನ್ನ ಪ್ರಯತ್ನ ಕೈಬಿಟ್ಟಿಲ್ಲ ನೋಡಿ ಎಂದ. ಹ್ಞೂ, ಹಡಗು ಹಿಂದೆ ಸರಿದು ಮತ್ತೆ ಸಾಗಿದರೂ ಸಾಗೀತೆ. ಕಮಿಷನರ್ ಧ್ವನಿಯಲ್ಲಿ ಒಂದು ಬಗೆಯ ಅನುಕಂಪದ ಛಾಯೆಯಿತ್ತು. ಅವನ ಬಾಯಿಯ ಅಂಚಿನಲ್ಲಿ ಆಡುತ್ತಿದ್ದ ಸ್ನಾಯುಗಳು ಮಾತ್ರ ಒಳಗಿನ ಆತಂಕವನ್ನು ಸ್ಪಷ್ಟಪಡಿಸುತ್ತಿದ್ದವು. ಕ್ಷಮಿಸಿ ಸಾರ್, ಒಂದು ಮಾತು ಹೇಳಬೇಕು ಅಂತ. ಈ ಹಡಗನ್ನು ಎಳೆಯಲು ಇನ್ನೊಂದು ಹಡಗಿಗಾಗಿ ಟೆಲಿಗ್ರಾಮ್ ಕಳಿಸಲಾಗಿದೆಯಂತೆ, ಹೌದೇ? ಈ ಪ್ರಶ್ನೆ ಕೇಳಿದವನು ತಲೆಯ ಮೇಲೆ ಬೂದು ಬಣ್ಣದ ಸಿಲ್ಕ್ ಹ್ಯಾಟು ಇಟ್ಟುಕೊಂಡ ವ್ಯಕ್ತಿ. ಅನುಭವಸ್ಥರಾದ ನಾಲ್ಕು ಮಂದಿ ಮೀನುಗಾರರ ಸಮೇತ ಅವನು ಒಂದು ದೋಣಿಯನ್ನು ಬಾಡಿಗೆಗೆ ಹಿಡಿದಿದ್ದ. ದೋಣಿಯ ಹಿಂಭಾಗದಲ್ಲಿ ಕುಳಿತು ಕೈಯಲ್ಲಿ ದೂರದರ್ಶಕ ಹಿಡಿದುಕೊಂಡಿದ್ದ ಅವನು ಆತಂಕದಿಂದ ನಡುಗುತ್ತಿದ್ದಂತಿತ್ತು. ಹೌದೇ ಸರ್, ಇನ್ನೇನು ಆ ಹಡಗೆ ಇಲ್ಲಿಗೆ ಬಂದು ಬಿಡುತ್ತಂತೆ, ಹೌದಾ?
ಎಂದು ಅವನು ಮತ್ತೆ ಕೇಳಿದ. ಹೌದು, ಅದು ಬೇಗ ಬಂದು ಬಿಡುತ್ತೆ ಎಂದು ಕಮಿಷನರ್ ಪೂರ್ವ ದಿಕ್ಕಿನಲ್ಲಿ ಕಣ್ಣು ಹಾಯಿಸಿದ. ಹಾಗೇ ಆಯಿತು. ದಕ್ಷಿಣ ದಿಕ್ಕಿನಲ್ಲಿ ದೂರದಲ್ಲಿ ಒಂದು ಸಣ್ಣ ಹಡಗು ಕಾಣಿಸಿಕೊಂಡಿತು. ಕಮಿಷನರ್ ಸನ್ನೆ ಮಾಡಿದೊಡನೆ ಅವನ ನಾವಿಕರು ಹುಟ್ಟುಗಳನ್ನು ನೀರಿಗಿಳಿಸಿದರು. ಕೆಲವೇ ನಿಮಿಷಗಳಲ್ಲಿ ಅವನ ದೋಣಿ ಹೂತು ಬಿದ್ದ ಹಡಗಿನ ಬಳಿ ಹೋಗಿ ನಿಂತಿತು. ಕಮಿಷನರ್ ಹಡಗಿನ ಮೇಲೆ ಕಂಡ ನಾವಿಕನೊಬ್ಬನಿಗೆ ತನ್ನ ಪರಿಚಯ ಹೇಳಿಕೊಂಡು ಏನಾದರೂ ಸಹಾಯ ಬೇಕೇ ಎಂದು ವಿಚಾರಿಸಿದ. ಕ್ಯಾಪ್ಟನ್ ಚಾರ್ಲ್ಸ್ ತನ್ನ ಕ್ಯಾಬಿನಿನ ಮೂಲಕ ಸಣ್ಣದೊಂದು ಹಡಗು ಬರುತ್ತಿರುವುದನ್ನು ನೋಡಿದ್ದವನು, ಯಾರ ಸಹಾಯವೂ ಬೇಡ ಬೇಡ ಎಂದು ಹಲ್ಲು ಮುಡಿ ಕಚ್ಚಿ ಟೇಬಲಿನ ಮೇಲೆ ಗುದ್ದಿದ. ನಾವಿಕ ಈ ಉತ್ತರವನ್ನು ಕಮಿಷನರ್ಗೆ ತಿಳಿಸಲು ಹಿಂದು ಮುಂದೆ ನೋಡಿದಾಗ ಚಾರ್ಲ್ಸ್ ತನ್ನ ಎದುರಿಗಿದ್ದ ಮೂರನೇ ಗ್ಲಾಸ್ ವಿಸ್ಕಿಯನ್ನು ಘಟಘಟನೆ ಕುಡಿದು ಕೆಳಗಿಟ್ಟ. ಕಮಿಷನರ್ ತಕ್ಷಣ ಅಲ್ಲಿಂದ ಹೊರಟು ಬಿಟ್ಟ. ಕೆಲವು ಗಂಟೆಗಳು ಕಳೆದವು. ತೀರದಲ್ಲಿ ಜನರಂತೂ ಹೆಚ್ಚುತ್ತಲೇ ಇದ್ದರು. ಹೆಂಗಸರು ತಮ್ಮ ತಮ್ಮ ಗಂಡಂದರಿಗೆ ಬುತ್ತಿ ಕಟ್ಟಿಕೊಂಡು ಬಂದರು. ಮರಳಿನ ಮೇಲೆ ಭೋಜನ, ವಿಸ್ಕಿ ಬಾಟಲ್ಗಳು ಸುತ್ತಾಡಿದವು. ಎಲ್ಲರಿಗೂ ಹಬ್ಬವನ್ನು ಆಚರಿಸುತ್ತಿರುವಂತಹ ಸಂಭ್ರಮ. ಸೂರ್ಯ ಮುಳುಗುವ ಹೊತ್ತಿಗೆ ಸಮುದ್ರ ಇದ್ದಕ್ಕಿದ್ದಂತೆ ಕ್ಷೋಭೆಗೊಂಡಿತು. ಹಡಗಿನ ಸುತ್ತ ಇದ್ದ ದೋಣಿಗಳು ತುಯ್ದಾಡಿದವು. ಆದರೆ ಇನ್ನೂ ಮೋಡ ಕವಿಯದ ಆಕಾಶ. ಇನ್ನೇನು ಮುಳುಗಲಿದ್ದ ಸೂರ್ಯನಂತೂ ವಿಚಿತ್ರ ಕಾಂತಿಯಲ್ಲಿದ್ದ. ಸಮುದ್ರ ದಿಗಂತದ ವಿರುದ್ಧ ಉಕ್ಕುತ್ತಿರುವಂತೆ ಕಾಣಿಸುತ್ತಿತ್ತು. ಕಾಲು ಗಂಟೆಯ ನಂತರ ಸಮುದ್ರ ಅದೆಷ್ಟು ಅಲ್ಲೋಲ ಕಲ್ಲೋಲವಾಯಿತೆಂದರೆ ದೋಣಿಗಳೆಲ್ಲವನ್ನೂ ತೀರಕ್ಕೆ ತರಬೇಕಾಯಿತು. ಹೆಂಗಸರು ಅವುಗಳ ಮೂಲೆಗಳೊಳಗೆ ಅಡಗಿ ಕುಳಿತರು. ಈಗ ಆಕಾಶದ ತುಂಬ ಮೋಡಗಳು. ಗಾಳಿ ಬಿರುಸಾಗಿ ಬೀಸತೊಡಗಿದ್ದರಿಂದ ಹಡಗಿನ ಸ್ಥಿತಿ ಇನ್ನಷ್ಟು ಗಂಭೀರವಾಯಿತು. ನೊರೆಯ ಕಿರೀಟ ತೊಟ್ಟುಕೊಂಡ ಭಾರೀ ಅಲೆಗಳು ಹಡಗಿನ ಡೆಕ್ಕಿನ ಮೇಲೆ ಬಡಿಯುತ್ತಿದ್ದುದನ್ನು ತೀರದಿಂದಲೇ ನೋಡಬಹುದಾಗಿತ್ತು. ತೀರದಲ್ಲಿ ಟೆಲಿಸ್ಕೋಪ್ನಿಂದ ನೋಡುತ್ತಿದ್ದವರು ಡೆಕ್ಕಿನ ಮೇಲೆ ಇದ್ದಕ್ಕಿದ್ದಂತೆ ಚಟುವಟಿಕೆ ಹೆಚ್ಚಿದ್ದನ್ನು ಗಮನಿಸಿದರು. ನಾವಿಕರು ಅತ್ತಿಂದಿತ್ತ ಸುತ್ತಾಡುತ್ತಿದ್ದರು. ಒಂದು ಬೋಟು ನೀರಿಗಿಳಿಯಿತು. ಲಂಗರಿನ ಸರಪಳಿ ಕಣಕಣ ಸದ್ದು ಮಾಡಿತು. ಕೊನೆಯ ಪ್ರಯತ್ನಕ್ಕಾಗಿ ಸಿದ್ಧತೆ. ಕಪ್ಪು ಆಕಾಶದ ಹಿನ್ನೆಲೆಯಲ್ಲಿ ಕಿಡಿಕಾರುವ ದಟ್ಟವಾದ ಹೊಗೆ ಎದ್ದಿತು. ತೀರದಿಂದ ಕಾಣುತ್ತಿದ್ದುದು ಭಯಂಕರ ದೃಶ್ಯ. ಕೆಲವು ಹೆಂಗಸರಂತೂ ಸಣ್ಣಗೆ ಹೂಳಿಡತೊಡಗಿದರು. ಅದನ್ನು ಬಿಟ್ಟರೆ ಎಲ್ಲೆಲ್ಲೂ ಸ್ಮಶಾನ ಮೌನ. ಆಮೇಲೆ ಇದ್ದಕ್ಕಿದ್ದಂತೆ ಎಂಜಿನಿನ ಸದ್ದಡಗಿತು. ತುಂಬಾ ಹೊತ್ತಾದ ನಂತರ ಅಪಾಯ ಸೂಚಕ ಬಾವುಟವನ್ನು ಹಾರಿಸಲಾಯಿತು. ಅದೇ ಹೊತ್ತಿಗೆ ಹಡಗು ಸಾಕಷ್ಟು ದೀರ್ಘವಾಗಿ ಕರ್ಕಶವಾಗಿ ಕೂಗಿತು. ಜನ ಹಡಗು ಅಳ್ತಿದೆ ಎಂದು ನಗೆಯಾಡಿದರು. ಜಿಲ್ಲೆಯ ಎಂಟು ಹುಟ್ಟುಗಳಿದ್ದ ದೋಣಿಯನ್ನು ತಂದು ನೀರಿಗಿಳಿಸಲಾಯಿತು. ಅದರೊಳಗೆ ಕಮಿಷನರ್ ಮತ್ತು ಕಾನೂನಿನಂತೆ ಸರಕು ಸಂರಕ್ಷಣೆಗೆ ಒಪ್ಪಿಗೆ ನೀಡಬಲ್ಲ ಅಟಾರ್ನಿ ಇದ್ದರು. ಇನ್ನೊಬ್ಬ ವ್ಯಕ್ತಿಯೂ ಇದ್ದ. ಬೂದು ಬಣ್ಣದ ಉಡುಪು ತೊಟ್ಟಿದ್ದ ಸಣಕಳು ಕಡ್ಡಿಯಂತಹ ಆ ವ್ಯಕ್ತಿ ಎಡಗೈಯಲ್ಲಿ ಹ್ಯಾಟು ಹಿಡಿದುಕೊಂಡಿದ್ದ. ಅವನೇ ಸರಕು ಸಂರಕ್ಷಣಾ ಕಂಪನಿಯ ಏಜೆಂಟ್ ಎಂದು ಬೇರೆ ಹೇಳಬೇಕೇ? ಸಣ್ಣ ಹಡಗಿನಿಂದ ಇಳಿದು ಬಂದಿದ್ದ ಅವನು ತಕ್ಷಣ ಕಾರ್ಯೋನ್ಮುಖನಾಗಿದ್ದ.
ಈಗ ಬಿರುಗಾಳಿಯೇ ಬೀಸುತ್ತಿತ್ತು. ಆದರೂ ಪಳಗಿದ ನಾವಿಕರು ಎಡಬಿಡದೆ ಹುಟ್ಟು ಹಾಕುತ್ತಾ ಹಡಗನ್ನು ತಲುಪಿದರು. ಇಪ್ಪತ್ತು ನಿಮಿಷಗಳ ನಂತರ ಮೂವರು ಅಧಿಕಾರಿಗಳು ಹಡಗನ್ನು ಹತ್ತಿ ಹೋದರು. ಅವರನ್ನು ಡೆಕ್ಕಿನ ಕೆಳಗಿದ್ದ ನೌಕಾಧಿಕಾರಿಗಳ ಊಟದ ಕೊಠಡಿಗೆ ಕರೆದೊಯ್ಯಲಾಯಿತು. ಅಲ್ಲಿ ಕುಡಿದು ಮತ್ತೇರಿದ್ದ ಕ್ಯಾಪ್ಟನ್ ಚಾರ್ಲ್ಸ್ ಒಂದು ಟೇಬಲಿನ ಮುಂದೆ ಕುಳಿತಿದ್ದ. ಆದರೆ ಮೇಲೆ ತೂಗುತ್ತಿದ್ದ ದೀಪ ಬೆಳಕು ಚೆಲ್ಲುತ್ತಿತ್ತು. ಕೊಠಡಿಯ ಉಳಿದ ಭಾಗದಲ್ಲೆಲ್ಲ ಹಸಿರುಗತ್ತಲೆ. ಅವನು ಆ ಅಧಿಕಾರಿಗಳನ್ನು ಯಾವುದೇ ಮಾತಿಲ್ಲದೆ ಸ್ವಾಗತಿಸಿ, ಎಷ್ಟು ಖರ್ಚಾಗ್ತದೆ ಎಂದು ಕೇಳಿದ. ಏಜೆಂಟ್ ಸರಕು ಸಾಗಾಣಿಕೆ ಸಂಬಂಧಿಸಿದ ಪತ್ರಗಳನ್ನು ನೋಡಬಯಸಿದ. ಅದನ್ನು ತಂದು ತೋರಿಸಿದಾಗ ಸರಕಿನ ಮೌಲ್ಯ, ಹಡಗಿನ ವಯಸ್ಸು, ಇನ್ಶೂರೆನ್ಸ್ನ ಮೊತ್ತ ಮೊದಲಾದವೆಲ್ಲ ಅವನಿಗೆ ತಿಳಿಯಿತು. ಆರು ಸಾವಿರ ಪೌಂಡ್ ಎಂದ ಅವನು. ಕ್ಯಾಪ್ಟನ್ ಚಾರ್ಲ್ಸ್ನ ಮುಖದಲ್ಲಿ ಒಂದು ಬಗೆಯ ತಲ್ಲಣ ಸುಳಿದು ಹೋಯಿತು. ಏರಿದ್ದ ಮತ್ತು ದಿಢೀರೆಂದು ಇಳಿದಂತಾಯಿತು. ಆಮೇಲೆ ಬಿಳಿ ತುಟಿಗಳ ಮೇಲೆ ವಿಚಿತ್ರವಾದ ಮುಗುಳ್ನಗೆಯೊಂದು ಮೂಡಿಬಂತು. ತನಗೇ ಎಂಬಂತೆ ಹೌದಾ ಎಂದ. ಕೆಲವು ನಿಮಿಷಗಳ ಕಾಲ ಗಾಢ ಮೌನ. ಸಮುದ್ರ ಕ್ಯಾಪ್ಟನ್ನಿನ ಹಿಂಬದಿಯಲ್ಲೇ ಹಡಗಿನ ಇಬ್ಬದಿಗಳನ್ನು ಬಾರಿಸುತ್ತಿತ್ತು. ತೂರಿ ಬರುತ್ತಿದ್ದ ಅಲೆಗಳದು ಎದೆ ನಡಗಿಸುವಂಥ ಸದ್ದು. ಇಂಥ ಸನ್ನಿವೇಶಗಳ ಪರಿಚಯವಿರದಿದ್ದ ಅಟಾರ್ನಿ ಬಿಳಿಚಿಕೊಂಡು ಬಾಗಿಲಿನ ಕಡೆಗೆ ದೃಷ್ಟಿಯಿಟ್ಟ. ಛಾವಣಿಯ ಮೇಲೆ ಬೂಟುಕಾಲಲ್ಲಿ ನಡೆದಾಡುತ್ತಿರುವ ಸದ್ದು ಬೇರೆ. ನಾಲ್ಕು ಸಾವಿರ ಪೌಂಡ್ ಎಂದ ಕ್ಯಾಪ್ಟನ್. ಏಜೆಂಟ್ ಬುಡಕೊಡವಿ, ಸಾಧ್ಯವೇ ಇಲ್ಲ ಎಂದ. ಕ್ಯಾಪ್ಟನ್ನಿಗೆ ಸಹಾಯಕನಾಗಿ ಹಡಗಿನ ಹಿತ ನೋಡಿಕೊಳ್ಳುವುದೇ ಕರ್ತವ್ಯವಾಗಿದ್ದ ಕಮಿಷನರ್ ಮಧ್ಯಸ್ಥಿಕೆ ವಹಿಸಲು ಪ್ರಯತ್ನಿಸಿದ. ಆದರೆ ಕಂಪನಿ ಒಮ್ಮೆ ತಾನು ಮಾಡಿದ ಅಂದಾಜನ್ನು ಬದಲಾಯಿಸುವುದಿಲ್ಲವೆಂದು ತಿಳಿದಿದ್ದರಿಂದ ಹಾಗೂ ಅಂದಾಜು ಬೆಲೆ ಹೆಚ್ಚಿದಷ್ಟು ತನಗೇ ಲಾಭವಾಗುತ್ತಿದ್ದುದರಿಂದ ಅವನು ತುಂಬಾ ಸಹಾನುಭೂತಿಯಿಂದ ಕ್ಯಾಪ್ಟನ್ನನ ಜೊತೆ ಮಾತಾಡಿ ಅವನ ಮನಸ್ಸನ್ನು ಒಲಿಸಲು ಯತ್ನಿಸಿದ. ಏಜೆಂಟ್ ಒಂದು ಗಂಟೆಯೊಳಗಾಗಿ ತನ್ನ ಸೂಚನೆಯನ್ನು ಒಪ್ಪಿಕೊಳ್ಳದೆ ಹೋದರೆ ರಕ್ಷಣೆಗೆ ಬಂದಿರುವ ಹಡಗು ವಾಪಸ್ ಹೋಗುವುದೆಂದು, ಸದ್ಯದ ಸಂದರ್ಭದಲ್ಲಿ ಅದು ಇಡೀ ರಾತ್ರಿ ಇಲ್ಲಿರುವುದೇ ಅಪಾಯಕರವೆಂದು ಹೇಳಿದ. ಅಷ್ಟೇ ಅಲ್ಲದೆ ತಾನು ಸೂಚಿಸಿರುವ ಬೆಲೆಗೆ ಇನ್ನು ಹತ್ತು ನಿಮಿಷಗಳೊಳಗೆ ಮಾತ್ರ ಚಾಲ್ತಿ ಇದೆ ಎಂದು ಹೆದರಿಸಿದ. ಕ್ಯಾಪ್ಟನ್ ಚಾರ್ಲ್ಸ್ ಇನ್ನೂ ಮೌನವಾಗಿಯೇ ಇದ್ದ. ತನ್ನ ಸಣ್ಣ ಮಾಂಸಲ ಕೈಗಳನ್ನು ಟೇಬಲಿನ ಮೇಲಿಟ್ಟು ಒಬ್ಬೊಬ್ಬರನ್ನು ಸುಮ್ಮನೆ ನೋಡತೊಡಗಿದ. ಆಮೇಲೆ ಈ ವ್ಯವಹಾರದಲ್ಲಿ ತನಗೆ ಸಹಾಯಕನಾಗಿ ಕುಳಿತಿದ್ದ ನಾವಿಕನೊಬ್ಬನಿಗೆ ಬರೆಯುವ ಸಾಧನಗಳನ್ನು ತರುವಂತೆ ಹೇಳಿದ. ಕೆಲವು ಗಂಟೆಗಳ ನಂತರ ಹೂತು ಹೋಗಿದ್ದ ಟೂ ಬ್ರದರ್ಸ್ ಹಡಗನ್ನು ಹಿಂದೆ ಎಳೆದು ಅದು ಮತ್ತೆ ಯಾನ ಮಾಡಲು ಸಾಧ್ಯವಾಗುವಂತೆ ಸಿದ್ಧಪಡಿಸಲಾಯಿತು. ಬಿರುಗಾಳಿ ಬೀಸುತ್ತಿದ್ದ ಆ ಕಗ್ಗತ್ತಲ ರಾತ್ರಿಯಲ್ಲಿ ಮೀನುಗಾರರ ಆ ಸಣ್ಣ ಹಳ್ಳಿಯ ಪ್ರತಿಯೊಂದು ಗುಡಿಸಲಿನಲ್ಲೂ ದೀಪಗಳು ಬೆಳಗಿರುವಾಗ, ಸರಕು ಸಂರಕ್ಷಣೆಯ ಕೆಲಸದಿಂದ ಬಂದಿದ್ದ ಹಣದಲ್ಲಿ ಎಲ್ಲರೂ ಉಂಡು ಕುಡಿದು ನಲಿದಾಡುತ್ತಿರುವಾಗ, ಎಲ್ಲಾ ಬಾರುಗಳು ಜನರಿಂದ ತುಂಬಿ ಹೋಗಿರುವಾಗ ಆ ವಿದೇಶಿ ಹಡಗು ಪೂರ್ವದತ್ತ ಸಾಗಿ ಸಮುದ್ರದ ಮೇಲಿನ ತನ್ನ ಒಂಟಿ ಪ್ರಯಾಣವನ್ನು ಮುಂದುವರಿಸಿತು. ನಾವಿಕನೊಬ್ಬ ಎಚ್ಚರವಾಗಿದ್ದು ಹಡಗಿನ ಮಾರ್ಗವನ್ನು ಪರೀಕ್ಷಿಸುತ್ತಿದ್ದ. ಕ್ಯಾಪ್ಟನ್ ಚಾರ್ಲ್ಸ್ ಒಂದು ಬಾಟಲ್ ವಿಸ್ಕಿಯೊಡನೆ ಒಳಸೇರಿ ತನ್ನ ಕ್ಯಾಬಿನಿನ ಬಾಗಿಲು ಮುಚ್ಚಿಕೊಂಡಿದ್ದ. ಅಲ್ಲಿ ಮೇರಿ ಇರಲಿಲ್ಲ.
ಪಾಪದ ಹುಡುಗಿ ತನ್ನದೇ ಒಂದು ಸಣ್ಣ ಕ್ಯಾಬಿನ್ನ ಮೂಲೆಯಲ್ಲಿ ಕುಳಿತು ಬೆಕ್ಕಿನಂತಹ ತನ್ನ ಗುಂಡು ಕಣ್ಣುಗಳನ್ನು ಅರಳಿಸಿ ಹೊರಗಿನ ಕತ್ತಲೆಯನ್ನು ನೋಡುತ್ತಿದ್ದಳು. ಅಂದು ಮಧ್ಯಾಹ್ನ ಕ್ಯಾಪ್ಟನ್ ಚಾರ್ಲ್ಸ್ ತನ್ನನ್ನು ದೂರ ತಳ್ಳಿದಾಗಲೇ ಅವಳಿಗೆ ತನ್ನ ಸ್ಥಿತಿ ಏನಾಗಬಹುದೆಂದು ತಿಳಿದು ಹೋಗಿತ್ತು. ಈಗ ಅವಳ ಸ್ವಾತಂತ್ರ್ಯದ ಗಡುವು ಮೀರಿ ಹೋಗಿದೆ. ಹಡಗು ಪ್ರವೇಶಿಸಲಿರುವ ಮೊಟ್ಟ ಮೊದಲ ಬಂದರಿನಲ್ಲೇ ಕ್ಯಾಪ್ಟನ್ ತಾನು ಹೇಳಿದಂತೆ ನಡೆದುಕೊಳ್ಳುತ್ತಾನೆ. ಆಗ ತಾನು ಮತ್ತೆ ಹಸುವಿನ ಕೊಳಚೆಯ ಸಂಕಷ್ಟದ ಆ ಹಳೆಯ ಗೂಡಿಗೇ ಮರಳಬೇಕು. ಹಿಂತಿರುಗಿ ಹೋಗಿ ಅಪ್ಪನ ಏಟುಗಳಿಗೆ, ಅಮ್ಮನ ಹಿಡಿಶಾಪಕ್ಕೆ ಗುರಿಯಾಗಬೇಕು. ಅಥವಾ ಸಮುದ್ರ ತುಂಬಾ ಆಳ, ಅದು ಕರುಣಿ. ಮರುದಿನ ಬೆಳಿಗ್ಗೆ ಟೂ ಬ್ರದರ್ಸ್ ಹಡಗು ಜಲಸಂಧಿಯೊಂದನ್ನು ಪ್ರವೇಶಿಸಿದಾಗ ಮೇರಿ ಅದರೊಳಗಿರಲಿಲ್ಲ. ಇಲ್ಲಿಗೆ ಡೇನಿಷ್ ಲೇಖಕ ಹೆನ್ರಿಕ್ ಪೆಂತೋಪಿದಾನ್ರವರು ಬರೆದ ಆ ಊರಿನಲ್ಲಿ ಎಂಬ ಕಥೆ ಮುಕ್ತಾಯವಾಯಿತು. ಅನುವಾದಕರು ಎಸ್ ದಿವಾಕರ್, ಓದಿದವರು ಪ್ರತಿಭಾ ನಿರಂಜನ್. ಇನ್ನೂ ಹೆಚ್ಚಿನ ಕತೆಗಳನ್ನು ಕೇಳುವ ಇಚ್ಛೆ ನಿಮಗಿದ್ದಲ್ಲಿ ಸಂಪರ್ಕಿಸಿ ಜಾಲತಾಣ kathaguccha.